ಬರೀ ಜಾತಿಗಳನ್ನ ಎತ್ಕಟ್ಟತಕ್ಕಂಥದ್ದು, ಸಮಾಜದ ವಾತಾವರಣವನ್ನ ಕಲುಷಿತ ಮಾಡ್ತಕ್ಕಂಥದ್ದು, ಇದು ಅವರ ಕಾರ್ಯಕ್ರಮಗಳು. ಮತ್ತೆ ವಿಶೇಷವಾಗಿ ನಮ್ಮ ವರ್ತೂರ್ ಪ್ರಕಾಶ್ ಸಾಹೇಬರ ಸಾಧನೆ ಏನು ಅಂದ್ರೆ, ಈ ಊರಲ್ಲಿರೋ ಯುವಕರನ್ನೆಲ್ಲ ಕೂಡ್ಸೋದು ತಿನ್ಸೋದು ಇದೆ. ಊರಲ್ಲಿರೋ ಯುವಕರನ್ನೆಲ್ಲ ಹಾಳು ಮಾಡ್ಬಿಟ್ರು ಎಲ್ಲಾ ಊರುಗಳಲ್ಲಿ. ಮೊನ್ನೆ ವೇಮಗಲ್ನಲ್ಲಿ ಹೇಳ್ತಿದ್ರಂತೆ ಸರ್, ಈ ವೇಮಗಲ್ ನನ್ನ ಅಡ್ಡ, ಈ ವೇಮಗಲ್ ನನ್ನ ಅಡ್ಡ ಅಂತ ಹೇಳಿದ್ರು. ನಾನು ಯೂಟ್ಯೂಬ್ ಅಲ್ಲಿ ನಮ್ಮ ವೇಮಗಲ್ ಅವ್ರ ಅಡ್ಡ ಅಂತೆ. ವೇಮಗಲ್ಲು ವರ್ತೂರ್ ಪ್ರಕಾಶ್ ಅಡ್ಡ ಆಗಕ್ ಸಾಧ್ಯನೇ ಇಲ್ಲ. ವೇಮಗಲ್ ಯಾವತ್ತು ವೇಮಗಲ್ ಅವ್ರ ಅಡ್ಡನೇ ವಿನ ವರ್ತೂರ್ ಪ್ರಕಾಶ್ ಅಡ್ಡ ಆಗಕ್ ಸಾಧ್ಯ ಇಲ್ಲ. ಅದು ಸುದರ್ಶನ್ ಸಾಹೇಬ್ರ ಅಡ್ಡ ಇರ್ಬೋದು, ರಾಮ್ ಶೆಟ್ಟರ್ ಅಡ್ಡ ಇರ್ಬೋದು, ಅಥವಾ ಸಿ ಮುನಿಯಪ್ಪನವ್ರ ಅಡ್ಡ ಇರ್ಬೋದು, ಅಥವಾ ಪಿ ವೆಂಕಟೇಶ್ ಅವ್ರ ಅಡ್ಡ ಇರ್ಬೋದು, ಅಥವಾ ಮಂಜು ಅವ್ರ ಅಡ್ಡ ಇರ್ಬೋದು, ಅಥವಾ ಬೈಚಪ್ಪನವ್ರ ಅಡ್ಡ ಇರ್ಬೋದು ವಿನ ವರ್ತೂರ್ ಪ್ರಕಾಶ್ ಅಡ್ಡ ಆಗಕ್ ಸಾಧ್ಯ ಇಲ್ಲಪ್ಪ. ನಿನ್ನ ಅಡ್ಡ ಏನಿದ್ರು ವರ್ತೂರ್ ಪ್ರಕಾಶ್ ಅಲ್ಲೇ, ಅಲ್ಲೇ ವರ್ತೂರಲ್ಲೇ ಬಿಟ್ರೆ ವೇಮಗಲ್ ಅಡ್ಡ ಆಗಕ್ ಸಾಧ್ಯ ಇಲ್ಲ. ನಿನ್ನಿಂದ ಒಂದು ಬಾರಿ ಗೆಲ್ಸಿದಾರೆ, ಎರಡು ಬಾರಿ. ಉದಯ್ ಶಂಕರ್ ಅವ್ರ ಅಡ್ಡ, ಅವ್ರ ತಂದೆಯವ್ರದ್ದು ಸರ್, ಬಸವರಾಜಪ್ಪನವ್ರ ಅಡ್ಡ ಅಲ್ವಾ? ಹೌದಾ ಅಲ್ವಾ? ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅವ್ರು ಹೇಳ್ತಾರಂದ್ರೆ, ನಾವು ನಮ್ಮನ್ನ ಯಾಮಾರ್ಸೋದ್ ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಹೊರಗಡೆಯಿಂದ ಬರ್ತಾರಲ್ಲ, ನಮ್ಮನ್ನ ಯಾಮಾರ್ಸೋದ್ ಚೆನ್ನಾಗಿ ಕಲ್ತೆ ಅವ್ರು ಇಲ್ಲಿಗೆ ಬರೋದು. ಬಂಡವಾಳ ಹಾಕ್ಬೇಕು, ಬಂಡವಾಳ ತಗೊಂಡು ಹೋಗ್ಬೇಕು, ಅಷ್ಟೇ ಅವ್ರ ಉದ್ದೇಶ. ಇವತ್ತು CS Venkatesh ಅವರು ಚೀಮಸಂದ್ರದಿಂದ ಇಲ್ಲಿಗೆ ಬಂದ್ರು ವ್ಯಾಪಾರ ಮಾಡಕ್ಕೆ. ಬ್ರಿಟಿಷರು ಬಂದ್ರಲ್ಲ ಇಂಡಿಯಾ ದೇಶಕ್ಕೆ, ಅವರು ಬ್ರಿಟಿಷರು ವ್ಯಾಪಾರ ಮಾಡಕ್ಕೆ ಬಂದಿದ್ದು. ಈ ದೇಶದ ಎಲ್ಲ ಖನಿಜ ಸಂಪತ್ತುಗಳನ್ನೆಲ್ಲ ಕೊಳ್ಳೆ ಹೊಡ್ಕೊಂಡು ಹೊಟ್ಟೋದ್ರು. ಚೀಮಸಂದ್ರ ವೆಂಕಟೇಶ್ ಕೂಡ ಇಲ್ಲಿ ವ್ಯಾಪಾರ ಮಾಡಕ್ಕೆ ಬಂದಿದ್ದು. ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿರೋ ದೋಚ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಈಗ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನೀವು ಅರ್ಥ ಮಾಡ್ಕೊಳ್ದೆ ಹೋದ್ರೆ, ನಾವೇನಾದ್ರೂ ಒಂದು ದಿವಸ ಎಚ್ಚೆತ್ಕೊಳ್ದೆ ಹೋದ್ರೆ ಇಡೀ ವ್ಯವಸ್ಥೆನ ಕೆಡಿಸ್ಬಿಡ್ತಾರೆ. ನಾನು ಆಗ್ಲೇ ಹೇಳಿದೆ ಅಲ್ಲಿ ಏನೇನು ಗುಣಗಾನಗಳು ನಮ್ಮ ಚೀಮಸಂದ್ರ ವೆಂಕಟೇಶ್ ಅವ್ರದ್ದು. ಅಮ್ಮ, ಚೀಮಸಂದ್ರ ವೆಂಕಟೇಶ್ ಅಂತ ಇಲ್ಲಿ ನಿಂತಿದಾರಲ್ಲ ಸುಂಜೇನಹಳ್ಳಿ ವಿಶ್ವನಗರದಲ್ಲಿ, ಒಬ್ಬ ಇದು ಊಡಿ ಗ್ರಾಮದಲ್ಲಿ ಸರ್ವೆ ನಂಬರ್ 59, ಸರ್ವೆ ನಂಬರ್ 59, 60, 61ರಲ್ಲಿ ಅವ್ರ ಜಮೀನ್ ಇರ್ತದೆ. ಕೃಷ್ಣಾರೆಡ್ಡಿ ಅನ್ನೋ ಜಮೀನದು. ಅವ್ರ ಸ್ವಂತವರು KGF taluk ಐಮಾಸ್ಪುರ ಅಂತ. ಅವ್ರು ವಾಸ ಇರೋದಲ್ಲಿ, ಅವ್ರು ಸೆಟ್ಲ್ ಆಗಿರೋದಲ್ಲಿ ಅಂದ್ರೆ ಜರ್ಮನಿ ದೇಶದಲ್ಲಿ. ಅವರು ಇಲ್ಲಿ ಜಮೀನ್ ತೆಗ್ದಿರ್ತಾರೆ. ಅವರು ತೀರ್ಕೊಳ್ತಾರೆ ಕೃಷ್ಣಾರೆಡ್ಡಿ ಅವರು. ಕೃಷ್ಣಾರೆಡ್ಡಿ ಅವ್ರು ತೀರ್ಕೊಂಡ್ಮೇಲೆ ಪೌತಿ ವರ್ಷ ಖಾತೆ ಅವ್ರ ಮನೆಯವ್ರಿಗೆ ಆಗ್ತದೆ, ಹೆಂಡತಿಗೆ ಆಗ್ತದೆ, ಶಾರದಮ್ಮ ಅಂತ. ಆ ಕೃಷ್ಣಾರೆಡ್ಡಿ ಅಣ್ಣ ತಮ್ಮಂದ್ರು ಆ ಜಮೀನಲ್ಲಿ ನಮಗೂ ಭಾಗ ಬೇಕು ಅಂತ ಕೇಳ್ತಾರೆ. ಪಾಪ ಜರ್ಮನಿಯಲ್ಲಿರೋ ಶಾರದಮ್ಮನಿಗೆ ದಿಕ್ತೋಚದೆ ಅವ್ರ ತಂಗಿಗೆ ಹೇಳ್ತಾರೆ. ಅವರು ಬೆಂಗಳೂರಲ್ಲಿ ಅವ್ರ ತಂಗಿ ವಾಸ ಇರ್ತಾರೆ ಚಾಮರಾಜಪೇಟೆಯಲ್ಲಿ. ಅವ್ರ ತಂಗಿಗೆ ಹೇಳ್ತಾರೆ, ಈ ರೀತಿ ನನ್ನ ಮೈದುನವರೆಲ್ಲ ಭಾಗ ಕೇಳ್ತಾ ಇದ್ರೆ ಏನ್ ಮಾಡ್ಬೇಕು ಅಂತ. ಅವ್ರ ತಂಗಿ ಮನೆ ಪಕ್ಕದಲ್ಲಿ CS Venkateshwara ಅಕ್ಕ ಮನೆ ಇರ್ತದಂತೆ.
ಅವ್ರ ತಂಗಿ ಬ್ಯೂಟಿ ಪಾರ್ಲರ್ ಪಕ್ಕದಲ್ಲಿ ಅವ್ರ ಅಕ್ಕ ಮನೆ ಇರ್ತದೆ. ಇವ್ರು ಹೋಗ್ತಾ ಹೋಗ್ತಾ ಪರಿಚಯ ಆಗ್ತದೆ. ಇವರೊಬ್ಬ ರಾಜಕೀಯ ಮುಖಂಡರು ಅಂತೇಳಿ ಇವ್ರಿಗೆ ಅದನ್ನ ಗಮನಕ್ಕೆ ತರ್ತಾರೆ. ನೋಡಿ, ಈ ತರ ನಮ್ಮ ಅಕ್ಕನವ್ರ ಸಮಸ್ಯೆ ಇದೆ, ದಯಮಾಡಿ ಇದನ್ನ ಬಗೆಹರಿಸ್ಕೊಡಿ ಅಂತ. ಅವ್ರಿಗೆ ನಿಮ್ಗೆ ಯಾಕೆ, ನಾನು ನಿಮ್ ಜಮೀನು ಉಳಿಸ್ಕೊಡ್ತೀನಿ ಅಂತೇಳಿ ಅವ್ರ ಹತ್ರ ಅಗ್ರಿಮೆಂಟ್ ಹಾಕೊಂಡು ಅವ್ರಿಗೆ ದುಡ್ಡು ಕೊಡದೆ ಆ ಜಮೀನು ಇವ್ರ ಹೆಸರಿಗೆ ಮಾಡಿಸ್ಕೊಂಡು ಅದನ್ನ ಬೇರೆಯವ್ರಿಗೆ ಮಾರಾಟ ಮಾಡಿ ಲೇಔಟ್ ಮಾಡಿ ಸೈಟ್ಗಳು ಮಾಡಿ ಹಂಚಿಕೆ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಇವತ್ತು ಈ ಊರಿಗೆ ಬಂದು ಪಟ್ಟಣ ಪಂಚಾಯತಿ ಚುನಾವಣೆಗೆ ನಿಂತು ಪಟ್ಟಣ ಪಂಚಾಯತಿಯ ಸಾಮ್ರಾಜ್ಯನ ತನ್ನ ಕೈವಶಕ್ಕೆ ತೆಗೆದುಕೊಬೇಕು ಅಂತ ಹೊರಟಿದ್ದಾರೆ. ನೀವೆಲ್ಲ ಎಚ್ಚೆತ್ಕೊಳ್ಬೇಕು. ನೀವೆಲ್ಲ ಎಚ್ಚೆತ್ಕೊಳ್ಳದೆ ಇದ್ರೆ ಇವತ್ತು ಈ ತರ 10 ಪ್ರಕರಣಗಳಿದಾವೆ. ಆ ಪುಣ್ಯಾತ್ಮಂದು ಕಾಟಂನಲ್ಲೂರು ಗೇಟ್ ಅಲ್ಲಿ ಗೊರಗೆರೆ ಹತ್ರ ಒಂದು, ಇಲ್ಲೇ ನಾಗನಾಳದ ಹತ್ರ ದಿನ್ನಹಳ್ಳಿಯಲ್ಲಿ ಒಂದು, ಇಲ್ಲೇ ಚನ್ನಪನಹಳ್ಳಿಯಲ್ಲಿ ಒಂದು, ಬೆಳ್ಳಹಳ್ಳಿಯಲ್ಲಿ ಒಂದು, ಈ ತರ ಹತ್ತಾರು ಪ್ರಕರಣಗಳು ರೈತರಿಗೆ ವಂಚಿಸಿ, ಅಮಾಯಕರಿಗೆ ವಂಚಿಸಿ, ನಮ್ಮ ಹೆಣ್ಮಕ್ಳಿಗೆ ವಂಚಿಸಿ, ತಮ್ಮ ಹೆಸರಿಗೆ ಮಾಡಿಕೊಂಡು ಅವ್ರಿಗೆ ಹಣನೂ ಕೊಡದೆ ಈ ತರ ವಂಚನೆ ಮಾಡಿರ್ತಕ್ಕಂಥ ಹಲವಾರು ಪ್ರಕರಣಗಳಿದ್ದಾವೆ. ಇವತ್ತು ಕೋರ್ಟ್ಗಳಲ್ಲಿ ಕೂಡ ನಡೀತಾ ಇದ್ದಾವೆ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಜನಪ್ರತಿನಿಧಿ ಆಗ್ಬೇಕಾ? ಯಾರು ನಮ್ಮ ಜೊತೆಗಿದ್ದು ದಿನ ಬೆಳಗ್ಗೆ ನಮ್ಮ ಸೇವಕರಾಗಿ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಪ್ರತಿನಿಧಿಯಾಗಿ ಕೆಲಸ ಮಾಡ್ಬೇಕಂತಕ್ಕಂಥದ್ದು ಒಂದೇ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಹೀಗಾಗಿ ದಯಮಾಡಿ ನೀವೆಲ್ಲ ಕೂಡ ಎಚ್ಚೆತ್ಕೊಂಡು ಈ ಭಾಗದ ಜನರು, ಇವತ್ತು ನಮ್ಮ ಶಶಿಕಲಾ ಅವರು, ನಮ್ಮ ಹೆಣ್ಮಗಳು, ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಅನುಭವ ಇರ್ತಕ್ಕಂಥವ್ರು, ನೀವೆಲ್ಲ ಕೂಡ ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನ ಹಾಕಿ, ಅವ್ರ ಹಸ್ತದ ಗುರುತಿಗೆ ಮತವನ್ನ ಹಾಕಿ ಅವರನ್ನ ಗೆಲ್ಲಿಸ್ಕೊಳ್ಳೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ತುಂಬಬೇಕು, ಸಿದ್ದರಾಮಯ್ಯ ಸಾಹೇಬ್ರ ಶಕ್ತಿಯನ್ನು ತುಂಬಬೇಕು, ಖರ್ಗೆ ಸಾಹೇಬರಿಗೆ ಶಕ್ತಿಯನ್ನು ತುಂಬಬೇಕು, DK Shivakumar ಸಾಹೇಬ್ರ ಶಕ್ತಿಯನ್ನು ತುಂಬಬೇಕು, ನಮ್ಮ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರಿಗೆ ಶಕ್ತಿಯನ್ನು ತುಂಬಬೇಕು. ಇವತ್ತು ಮಾನ್ಯ ಶಾಸಕರಾದ್ಮೇಲೆ 2 ವರ್ಷಗಳಲ್ಲಿ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಿಸಿದೀವಿ. ಕೋಲಾರಕ್ಕೆ ರಿಂಗ್ ರೋಡ್ ಮಾಡ್ತಕ್ಕಂಥದಕ್ಕೆ DPR ಮಾಡೋದಕ್ಕೆ ಸರ್ಕಾರದಿಂದ ಆದೇಶ ಮಾಡಿ ಹಣ ಬಿಡುಗಡೆ ಮಾಡಿಸಿದ್ದೀವಿ. ಇವತ್ತು ನರಸಾಪುರ ನೀವು ಡಬಲ್ ರೋಡ್ ನೋಡ್ತಾ ಇದ್ದೀರಲ್ಲಮ್ಮ, ನರಸಾಪುರದಲ್ಲಿ ರೋಡ್ ಕೆಲಸ ನಡೀತಾ ಇದೆ. ಅದೇ ತರ ವೇಮಗಲ್ನಿಂದ ಸಿಟಿ ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ಅದೇ ತರ ಕಲ್ಲು ಮಂಜಲಿ, ವೇಮಗಲ್ಲಿಂದ ಕಲ್ಲು ಮಂಜಲಿ ಚೌಡದೇನಹಳ್ಳಿಗೆ ರಸ್ತೆ ಮಾಡ್ತಾ ಇದ್ದೀವಿ. ಅದೇ ತರ ಪೆರ್ಜೇನಹಳ್ಳಿಯಿಂದ ಉಲ್ಲಂಕಲ್ಲು, ದಿನ್ನೂರು ಉಲ್ಲಂಕಲ್ಲು ಒಲೇರಹಳ್ಳಿಗೆ ರಸ್ತೆ ಮಾಡ್ತಾ ಇದ್ದೀವಿ. ಇಲ್ಲಿ ತೋಕಲ್ಗಡ್ ಪುರಳ್ಳಿಯಿಂದ ತೋಕಲ್ಗಟ್ಟಕ್ಕೆ ಮಾಡ್ತಾ ಇದ್ದೀವಿ. ಮಡಿವಾಳ ಕ್ರಾಸ್ನಿಂದ ಮಡಿವಾಳ, ಸುಲ್ದೇರಹಳ್ಳಿ, ಮಂಚಂಡಹಳ್ಳಿ, ಈ ತರ ಪ್ರತಿ ಹಳ್ಳಿಗೂ ಕೂಡ ಯಾವ ರೀತಿ ಬೈರೇಗೌಡರ ಕಾಲದಲ್ಲಿ ರಸ್ತೆಗಳಿದ್ವು ಆ ರೀತಿ ರಸ್ತೆ ಅಭಿವೃದ್ಧಿಗಳನ್ನ ತೆಗೆದುಕೊಂಡು ಈ ಭಾಗದಲ್ಲಿ ಸಮಗ್ರವಾದಂತಹ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ಮಾನ್ಯ ಶಾಸಕರು ಇವತ್ತು ಕೆಲಸ ಮಾಡ್ತಾರೆ. ನಿಮ್ಮೂರು ಇಂದಿರಾ ಕ್ಯಾಂಟೀನ್ ಯಾರು ಮಾಡಿಸಿದ್ದು? ಯಾರಮ್ಮ ಇಂದಿರಾ ಕ್ಯಾಂಟೀನ್ ಮಾಡಿಸಿದ್ದು? ಕಾಂಗ್ರೆಸ್, ಕೊತ್ತೂರು ಮಂಜುನಾಥ್ ರವರು. ನಿಮ್ಮ ಕಾಲೇಜ್ಗೆ ಬಿಲ್ಡಿಂಗ್ ಮಂಜೂರು ಮಾಡಿಸಿದ್ದಾರೆ. ಡಿಗ್ರಿ ಕಾಲೇಜ್ ಮೇಲ್ಗಡೆ 4 ರೂಮ್ ಕಟ್ತಾ ಇದ್ದಾರೆ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಇವತ್ತು ನರಸಾಪುರದಲ್ಲಿ ಈ ಭಾಗದಲ್ಲಿ ಹೆಣ್ಮಕ್ಳು ಯಾರು ಉದ್ಯೋಗವನ್ನು ಅರಸಿ ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ, ವೇಮಗಲ್ಲು, ನರಸಾಪುರ, ಮಾಲೂರು ಭಾಗದಲ್ಲಿ ಆ ಹೆಣ್ಮಕ್ಳಿಗೆ ಇವತ್ತು ರಕ್ಷಣೆ ಇಲ್ಲದೆ ಆಗಿದೆ, ಅವ್ರಿಗೆ ವಸತಿ ಇಲ್ಲದೆ ಆಗಿದೆ. ಎಲ್ಲಂದ್ರೆ ಅಲ್ಲಿ ಹೋಗಿ ಪಾಪ ಅವ್ರು ವಾಸ ಇರ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಹೆಣ್ಮಕ್ಳು ಅಂತೇಳಿ 170 ಕೋಟಿ ವೆಚ್ಚದಲ್ಲಿ ಇವತ್ತು ಹೆಣ್ಮಕ್ಳಿಗೆ ಹಾಸ್ಟೆಲ್ ನಿರ್ಮಾಣ ಮಾಡೋದಕ್ಕೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಅಲ್ಲಿ ಇವತ್ತು ಮಂಜೂರು ಮಾಡಿದ್ದಾರೆ. ಇವೆಲ್ಲ ಕೂಡ ಕಾರ್ಯಕ್ರಮಗಳು ಯಾವ್ದಾದ್ರು ಸರ್ಕಾರ ಮಾಡಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ. ದಯಮಾಡಿ ನೀವು ಯಾವುದೇ ರೀತಿಯಾದ ಅವರ ಏನು ಆಸೆ ಆಮಿಷಗಳಿಗೆ ಒಳಗಾಗದೆ, ಏನು ನಮ್ಮ ಹೆಣ್ಣುಮಗಳು ಇವತ್ತು ಶಶಿಕಲಾ ಅವರಿದ್ದಾರೆ, ಅವ್ರಿಗೆ ಹೆಚ್ಚು ಮತವನ್ನು ಕೊಟ್ಟು ಅವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ, ಅವರ ಹಸ್ತದ ಗುರುತಿಗೆ ತಾವೆಲ್ಲ ಓಟ್ ಹಾಕ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ.